ಪ್ರಿಯ ಸ್ನೇಹಿತರೆ, gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದು ಲಕ್ಷಗಟ್ಟಲೆ ಯುವಕ ಯುವತಿಯರು ಲೈಂಗಿಕ ಕಾಯಿಲೆಗೆ ಬಲಿಯಾಗಿ ಶೋಚನೀಯ ಜೀವನ ನಡೆಸುತ್ತಿದ್ದಾರೆ. ಪಾಶ್ಚಿಮಾತ್ಯ ನಾಗರಿಕತೆಯ ಕೊಡುಗೆ ಅಶ್ಲೀಲತೆ ಮತ್ತು ಮುಕ್ತ ಲೈಂಗಿಕ ಸಂಬಂಧಗಳು, ಇದರ ಪ್ರಭಾವವು ಕಳೆದ 20 ವರ್ಷಗಳಿಂದ ನಮ್ಮ ದೇಶದ ಮೇಲೆ ವೇಗವಾಗಿ ಪರಿಣಾಮ ಬೀರುತ್ತಿದೆ ಮತ್ತು ಈಗ ಹೆಚ್ಚಾಗುತ್ತಿದೆ. ವಿದೇಶಗಳಲ್ಲಿ ಲೈಂಗಿಕವಾಗಿ ಹರಡುವ ರೋಗಗಳಿಂದ ಬಳಲುತ್ತಿರುವ ಜನರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಈಗ ಅವರ ಸಂಖ್ಯೆ ಭಾರತದಲ್ಲಿಯೂ ವೇಗವಾಗಿ ಹೆಚ್ಚುತ್ತಿದೆ. ಕಳೆದ ವರ್ಷ ಸಾಕಷ್ಟು ಸಂಚಲನ ಮೂಡಿಸಿದ ವಯಗ್ರಾ ಟ್ಯಾಬ್ಲೆಟ್ ಬಗ್ಗೆ ನೀವು ಕೇಳಿರಬಹುದು. ಹೆಚ್ಚುತ್ತಿರುವ ಇಂದ್ರಿಯ ಮತ್ತು ಲೈಂಗಿಕ ಬಾಯಾರಿಕೆಯನ್ನು ನೀಗಿಸಲು ಈ ಟ್ಯಾಬ್ಲೆಟನ್ನು ಕಂಡುಹಿಡಿಯಲಾಯಿತು. ಅನೇಕ ಜನರು ಇದನ್ನು ಸೇವಿಸಿ ಸತ್ತರು. ಆದರೆ ನಮ್ಮ ಆಯುರ್ವೇದ ಗ್ರಂಥಗಳಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಇದನ್ನು ಅತ್ಯುತ್ತಮ ಕಾಮೋತ್ತೇಜಕ ಟಾನಿಕ್ ಮತ್ತು ಸುರಕ್ಷಿತ ರೀತಿಯಲ್ಲಿ ಸೂಚಿಸಲಾಗಿದೆ. ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಸಂಯೋಜನೆಗಳನ್ನು ಪ್ರಸ್ತುತಪಡಿಸಲಾಗಿದೆ. ಇಂದು ಬಹುತೇಕ ಯುವಕ ಯುವತಿಯರು ಸೋತು ಸುಸ್ತಾಗಿ ಕೊಳಕು ಮುಖ, ಸಣಕಲು ದೇಹ, ಹೊಳಪಿನ ಕೊರತೆ ಮತ್ತು ಉಬ್ಬಿದ ಮುಖದಿಂದ ಕಾಣಿಸಿಕೊಳ್ಳುತ್ತಾರೆ. ಆದರೆ ಹಳೆಯ ಕಾಲದಲ್ಲಿ ಪುರುಷರು ಮತ್ತು ಮಹಿಳೆಯರು ತಮ್ಮ ಶೌರ್ಯಕ್ಕೆ ಹೆಸರುವಾಸಿಯಾಗಿದ್ದರು. ಈ ವಿಡಿಯೋದಲ್ಲಿ ಇಂದಿನ ಯುವ ಪೀಳಿಗೆ ಬಳಲುತ್ತಿರುವ ಲೈಂಗಿಕ ರೋಗಗಳು ಅಂದರೆ ಗುಪ್ತ ರೋಗಗಳು ಯಾವುವು ಎಂಬುದರ ಬಗ್ಗೆ ಮತ್ತು ಗುಪ್ತ ರೋಗಗಳಿಗೆ ಕಾರಣಗಳು ಮತ್ತು ಅವುಗಳನ್ನು ಗುಣಪಡಿಸಲು ಇರುವ ಆಯುರ್ವೇದಿಕ ಚಿಕಿತ್ಸೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಆದ್ದರಿಂದ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಒಂದು ವೇಳೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಟಾಪಿಕ್ಗೆ ಹೋಗೋಣ. ನಂಬರ್ 1, ಹಸ್ತಮೈಥುನ. ಸ್ನೇಹಿತರೆ, ಹಸ್ತಮೈಥುನ ಎಂದರೇನು? ಹಸ್ತಮೈಥುನ ಏಕೆ ಉಂಟಾಗುತ್ತದೆ? ಅದರ ಅಡ್ಡ ಪರಿಣಾಮಗಳು ಮತ್ತು ಚಿಕಿತ್ಸೆ ಮತ್ತು ತಡೆಗಟ್ಟುವಿಕೆಯ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹಸ್ತಮೈಥುನಕ್ಕೆ ಸಂಬಂಧಿಸಿದ ಹಲವಾರು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಇದೆ, ಅವುಗಳನ್ನು ನೋಡಬಹುದು. ತುಂಬ ವಿವರವಾದ ಮಾಹಿತಿಗಳು ನಿಮಗೆ ದೊರೆಯುತ್ತದೆ. ಬನ್ನಿ ಹಸ್ತಮೈಥುನ ಎಂದರೇನು ಎಂಬುದನ್ನು ನೋಡೋಣ. ಸ್ನೇಹಿತರೆ, ಈ ಕ್ರಿಯೆಯನ್ನು ಇಂಗ್ಲಿಷ್ನಲ್ಲಿ ಮಾಸ್ಟರ್ಬೇಷನ್ ಎಂದು ಕರೆಯಲಾಗುತ್ತದೆ. ಅಂದರೆ ಉದ್ರೇಕಗೊಂಡಿರುವ ಶಿಶ್ನವನ್ನು ಹಿಡಿದು ಅಲುಗಾಡಿಸಿ ಅದನ್ನು ಉಜ್ಜುವ ಮೂಲಕ ಸ್ಖಲನ ಮಾಡುವುದನ್ನು ಹಸ್ತಮೈಥುನ ಎನ್ನುತ್ತಾರೆ. ಇದನ್ನು ಸ್ವತಃ ವೀರ್ಯಾಣುಗಳನ್ನು ಆತ್ಮಹತ್ಯೆ ಮಾಡುವುದು ಎಂತಲೂ ಕರೆಯುತ್ತಾರೆ. ಹಸ್ತಮೈಥುನದ ಕಾರಣದಿಂದಾಗಿ ಹದಿಹರೆಯವು ಪ್ರಾರಂಭವಾದ ತಕ್ಷಣ ಲೈಂಗಿಕ ಅಂಗವು ಸಕ್ರಿಯಗೊಳ್ಳುತ್ತದೆ. ಸೆಮಿನಲ್ ವೆಸಿಕಲ್ಸ್ನಲ್ಲಿ ಸ್ರವಿಸುವಿಕೆಯನ್ನು ತುಂಬುವ ಪ್ರಕ್ರಿಯೆಯು ಪ್ರಾರಂಭವಾಗುತ್ತದೆ. ಪುರುಷ ಹಾರ್ಮೋನುಗಳು ಬೆಳವಣಿಗೆಯಾಗಲು ಪ್ರಾರಂಭಿಸುತ್ತವೆ. ಇದರಿಂದಾಗಿ ಲೈಂಗಿಕ ಅಂಗವು ಸಾಂದರ್ಭಿಕವಾಗಿ ಸಕ್ರಿಯಗೊಳ್ಳುತ್ತದೆ ಮತ್ತು ಶಿಶ್ನದಲ್ಲಿ ನಿಮುರುವಿಕೆ ಪ್ರಾರಂಭವಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಮಗು ತನ್ನ ಸಹಪಾಠಿಗಳಿಂದ ಲೈಂಗಿಕ ಚಟುವಟಿಕೆಗಳ ಮಾಹಿತಿ ಪಡೆದಾಗ ಮಗು ಆಶ್ಚರ್ಯದಿಂದ ಆಲಿಸುತ್ತದೆ. ಅಂತಹ ವಿಷಯಗಳಲ್ಲಿ ಆಸಕ್ತಿ ವಹಿಸುತ್ತದೆ. ಮೊದಲು ಅವನು ಕೇವಲ ಕೇಳುವ ಮತ್ತು ಅರ್ಥ ಮಾಡಿಕೊಳ್ಳುವ ಆಸಕ್ತಿಯನ್ನು ಹೊಂದುತ್ತಾನೆ. ನಂತರ ಕ್ರಮೇಣ ಈ ವಿಷಯದ ಬಗ್ಗೆ ಆಸಕ್ತಿ ಹೊಂದುತ್ತಾ ಬರಲು ಪ್ರಾರಂಭಿಸುತ್ತದೆ. ಭಾಗಶಃ ತನ್ನ ಸ್ವಂತ ಬಯಕೆಯಿಂದಲೋ ಅಥವಾ ತನ್ನ ಸ್ನೇಹಿತರ ಪ್ರೇರಣೆಯಿಂದಲೋ ಪ್ರಭಾವಿತನಾಗಿ ಅವನು ಒಮ್ಮೆ ಅಥವಾ ಎರಡು ಬಾರಿ ಹಸ್ತಮೈಥುನ ಮಾಡುತ್ತಾನೆ. ಸ್ವಲ್ಪ ಸಮಯದವರೆಗೆ ಅನುಭವಿಸುವ ರೋಮಾಂಚನ, ಉತ್ಸಾಹ, ಅಮಲೇರಿಸುವ ಭಾವನೆ ಮತ್ತು ಅಂತಿಮವಾಗಿ ವಿಶ್ರಾಂತಿಯಿಂದ ಸಂಮೋಹನಕ್ಕೆ ಒಳಗಾಗುತ್ತಾನೆ. ಮತ್ತೆ ಈ ಚಟುವಟಿಕೆಯನ್ನ ಮಾಡಲು ಪ್ರಾರಂಭಿಸುತ್ತಾನೆ. ಮತ್ತೆ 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 ಹಾಗೆ ತೋರುತ್ತದೆ. ನಾವು ಮನಸ್ಸಿಗೆ ಯಾವ ಆಲೋಚನೆ ಅಥವಾ ಭಾವನೆಯನ್ನು ತುಂಬುತ್ತೇವೆಯೋ ಮನಸ್ಸು ಅದನ್ನು ಮತ್ತೆ ಮತ್ತೆ ಕಾರ್ಯಗತಗೊಳಿಸಲು ಯೋಚಿಸುತ್ತದೆ ಮತ್ತು ಅದರ ಆದೇಶಗಳೊಂದಿಗೆ ಆಲೋಚನೆಯು ನಡವಳಿಕೆಯಾಗಿ ಪರಿವರ್ತನೆಗೊಳ್ಳುತ್ತದೆ ಎಂಬುದು ಸಹ ಸಹಜ ನಿಯಮವಾಗಿದೆ. ಕ್ರಮೇಣ ಪುನರಾವರ್ತಿತ ಅಭ್ಯಾಸವು ಅಭ್ಯಾಸವಾಗಿ ಬದಲಾಗುತ್ತದೆ ಮತ್ತು ಈ ಅಭ್ಯಾಸವು ಕ್ರಮೇಣ ಸ್ವಭಾವವಾಗಿ ಬದಲಾಗುತ್ತದೆ. ನಂತರ ವ್ಯಕ್ತಿಯು ನೈಸರ್ಗಿಕವಾಗಿ ಆ ಕೆಲಸವನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಅವನು ಅದನ್ನು ಮಾಡಲು ಬಯಸದಿದ್ದರೂ ಅವನ ಸ್ವಭಾವವು ಅವನನ್ನು ಹಾಗೆ ಮಾಡಲು ಒತ್ತಾಯಿಸುತ್ತದೆ. ಹಸ್ತಮೈಥುನದ ವ್ಯಸನಿಯಾಗಿರುವ ಯುವಕನಿಗೆ ಈ ಕೃತ್ಯವು ಹಾನಿಕಾರಕವಾಗಿದೆ. ಇದನ್ನು ನಾನು ಮಾಡಬಾರದು ಎಂದು ತೀರ್ಮಾನಿಸಿದಾಗ ಅಥವಾ ಯಾರೊಬ್ಬರ ವಿವರಣೆಯನ್ನು ಕೇಳಿದಾಗ ಅಥವಾ ಓದಿದಾಗ ಅದರ ಅನಾನುಕೂಲಗಳನ್ನು ಅರ್ಥ ಮಾಡಿಕೊಂಡಾಗ ಅವನು ಈ ಕೃತ್ಯವನ್ನು ತ್ಯಜಿಸಲು ಬಯಸುತ್ತಾನೆ. ಆದರೆ ಅವನ ಸ್ವಭಾವದಿಂದಾಗಿ ಅದು ಸಾಧ್ಯವಾಗುವುದಿಲ್ಲ. ಹಾಗೆ ಮಾಡಿರುತ್ತದೆ, ಏಕೆಂದರೆ ಅದರ ಸ್ವಭಾವವೇ ಆಗಿದೆ. ಸ್ನೇಹಿತರೆ, ಹಸ್ತಮೈಥುನದಿಂದ ಉಂಟಾಗುವ ಅಡ್ಡ ಪರಿಣಾಮಗಳನ್ನು ನೋಡುವುದಾದರೆ ದೀರ್ಘಕಾಲದವರೆಗೆ ಹಸ್ತಮೈಥುನವು ದೇಹದಲ್ಲಿ ದೌರ್ಬಲ್ಯವನ್ನು ಉಂಟು ಮಾಡಬಹುದು. ಜನನಾಂಗಗಳು ಅತ್ಯಂತ ಸೂಕ್ಷ್ಮವಾಗಬಹುದು ಮತ್ತು ದುರ್ಬಲತೆಗೆ ಕಾರಣವಾಗಬಹುದು. ವಿಶೇಷವಾಗಿ ಅಸಮರ್ಪಕ ಮತ್ತು ಅಕಾಲಿಕ ಸ್ಖಲನಕ್ಕೆ ಕಾರಣವಾಗಬಹುದು. ಹಸ್ತಮೈಥುನದ ದೌರ್ಬಲ್ಯವನ್ನು ತೆಗೆದುಹಾಕಲು ಪರಿಹಾರಗಳನ್ನು ನೋಡುವುದಾದರೆ ಸ್ನೇಹಿತರೆ, ನಿಯಮಗಳು ಮತ್ತು ನಿರ್ಬಂಧಗಳನ್ನು ಅನುಸರಿಸಿ, ಹಸ್ತಮೈಥುನವನ್ನು ನಿಲ್ಲಿಸಿ ಮತ್ತು ಪೌಷ್ಟಿಕಾಂಶದ ಆಹಾರವನ್ನು ಸೇವಿಸಿ ಮತ್ತು ಸರಿಯಾದ ದಿನಚರಿಯನ್ನು ಅನುಸರಿಸಿ. 2-3 ತಿಂಗಳುಗಳವರೆಗೆ ಪೌಷ್ಟಿಕ ಮತ್ತು ಕಾಮೋತ್ತೇಜಕ ಔಷಧಿಗಳನ್ನು ನಿಯಮಿತವಾಗಿ ಸೇವಿಸಿದರೆ ಈ ಪರಿಸ್ಥಿತಿಯನ್ನು ಗುಣಪಡಿಸಬಹುದು. ಸಂಪೂರ್ಣವಾಗಿ ಚಿಂತಿಸುವ ಮತ್ತು ಅಸಮಾಧಾನಗೊಳ್ಳುವ ಅಗತ್ಯವಿಲ್ಲ. ನೀವು ದೀರ್ಘಕಾಲದವರೆಗೆ ಹಸ್ತಮೈಥುನ ಮಾಡಿಕೊಂಡಿದ್ದರೆ ನೀವು ಮಗುವನ್ನು ಹೊಂದಬಹುದೇ ಅಥವಾ ಇಲ್ಲವೇ ಎಂಬ ಅನುಮಾನವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡಿ. ಏಕೆಂದರೆ ಮಗುವನ್ನು ಹೊಂದಲು ವೀರ್ಯದಲ್ಲಿ ಸಾಕಷ್ಟು ವೀರ್ಯಾಣುಗಳನ್ನು ಹೊಂದಿರುವುದು ಅವಶ್ಯಕ ಮತ್ತು ಹಸ್ತಮೈಥುನಕ್ಕೆ ಯಾವುದೇ ರೀತಿಯ ಸಂಬಂಧವಿಲ್ಲ. ಇಡೀ ದೇಹದಲ್ಲಿ ವೀರ್ಯ ಉತ್ಪಾದನೆಗೆ ಲೋಹಗಳು ಮತ್ತು ಆರೋಗ್ಯ ಸ್ಥಿತಿ ಮುಖ್ಯವಾಗಿರುತ್ತದೆ. ಹಸ್ತಮೈಥುನವನ್ನು ನಿಲ್ಲಿಸಿದರೆ ಮತ್ತು ಸರಿಯಾದ ಆಹಾರ ಮತ್ತು ಚಿಕಿತ್ಸೆಯನ್ನು ತೆಗೆದುಕೊಂಡರೆ 5-6 ತಿಂಗಳಲ್ಲಿ ಎಲ್ಲವೂ ಗುಣವಾಗುತ್ತದೆ.
ಹಸ್ತಮೈಥುನ ವ್ಯಸನವನ್ನು ತೊರೆಯುವ ಮಾರ್ಗಗಳೆಂದರೆ ಸ್ನೇಹಿತರೆ, ಹಸ್ತಮೈಥುನವನ್ನು ತಪ್ಪಿಸಲು ಲೈಂಗಿಕ ವರ್ತನೆಗಳು, ಸಿದ್ಧಾಂತ ಮತ್ತು ಅಶ್ಲೀಲ ವಾತಾವರಣವನ್ನು ತಪ್ಪಿಸುವುದು ಮುಖ್ಯ. ಅಶ್ಲೀಲ ಪುಸ್ತಕಗಳು, ನಿಯತಕಾಲಿಕೆಗಳು, ಅಶ್ಲೀಲ ಅಂದರೆ ನೀಲಿ ಚಲನಚಿತ್ರಗಳು ಅಥವಾ ಫೋಟೋಗಳನ್ನು ನೋಡುವುದು, ಸ್ತ್ರೀ ದೇಹದ ಬಗ್ಗೆ ಯೋಚಿಸುವುದು, ಹುಡುಗಿಯರೊಂದಿಗೆ ನಿಕಟ ಸಂಪರ್ಕದಲ್ಲಿರುವುದು, ಸ್ನೇಹಿತರೊಂದಿಗೆ ಲೈಂಗಿಕ ಆಲೋಚನೆಗಳು ಇತ್ಯಾದಿಗಳನ್ನು ತಪ್ಪಿಸುವುದು ಮುಖ್ಯ. ನಮ್ಮ ಧರ್ಮಗ್ರಂಥಗಳು ಇಂದ್ರಿಯ ನಡವಳಿಕೆಯನ್ನು ತಪ್ಪಿಸಲು ಉತ್ತಮ ಬೋಧನೆಗಳನ್ನು ನೀಡುವೆ. ಸ್ಮರಣಂ ಕೀರ್ತನಂ ಕೇಳಿಹಿ ಪ್ರಕ್ಷಣಂ ಗುಹ್ಯ ವಚನಂ ರೆಸೊಲ್ಯೂಷನ್ ಯಜ್ಞ ಮಾತುನ್ಮಾಷ್ಟಂಗಂ ಪ್ರಜ್ಞತಿ ವಿಚಕ್ಷಣಂ ವಿಪರೀತ ಬ್ರಹ್ಮಚರ್ಯ ಮೇತವಷ್ಟ ಲಕ್ಷಣಂ. ಅಂದರೆ ನಂಬರ್ 1, ಹಿಂದಿನ ಲೈಂಗಿಕ ಸಂಭೋಗ ಅಥವಾ ಲೈಂಗಿಕ ಸಂಗಾತಿಯನ್ನು ನೆನಪಿಸಿಕೊಳ್ಳುವುದು. ನಂಬರ್ 2, ಕಾಮ ಪ್ರಚೋದಕ ಮತ್ತು ಅಶ್ಲೀಲ ವಿಷಯಗಳನ್ನು ಮಾತನಾಡುವುದು ಅಥವಾ ಚರ್ಚಿಸುವುದು. ನಂಬರ್ 3, ಲೈಂಗಿಕ ಕೀಟಲೆ, ಸನ್ನೆಗಳು, ತಮಾಷೆ ಅಥವಾ ಜಗಳ. ನಂಬರ್ 4, ಲೈಂಗಿಕತೆಯನ್ನು ಪ್ರಚೋದಿಸುವುದು, ವ್ಯಕ್ತಿ ಅಥವಾ ದೃಶ್ಯವನ್ನು ರಹಸ್ಯವಾಗಿ ನೋಡುವುದು ಪ್ರಚೋದನೆ. ನಂಬರ್ 5, ಇಂದ್ರಿಯ ವಿಷಯಗಳ ಬಗ್ಗೆ ರಹಸ್ಯವಾಗಿ ಮಾತನಾಡುವುದು. ನಂಬರ್ 6, ಲೈಂಗಿಕ ಸಂಭೋಗವನ್ನು ಹೊಂದಲು ಯೋಚಿಸುವುದು ಅಥವಾ ಪರಿಹರಿಸುವುದು. ನಂಬರ್ 7, ಲೈಂಗಿಕತೆಯನ್ನು ಹೊಂದಲು ತಂತ್ರಗಳನ್ನು ಬಳಸುವುದು. ನಂಬರ್ 8, ಉದ್ದೇಶಪೂರ್ವಕವಾಗಿ ಯಾವುದೇ ಪ್ರಯತ್ನ ಅಥವಾ ಕ್ರಿಯೆಯನ್ನು ಮಾಡುವುದು ಸ್ಖಲನವನ್ನು ಉಂಟು ಮಾಡುವ ಮೂಲಕ ಲೈಂಗಿಕ ಪ್ರಚೋದನೆಯನ್ನು ನಿಗ್ರಹಿಸುತ್ತದೆ. ಈ ಎಂಟನೆಯ ವಿಧಾನವು ಸ್ಖಲನಕ್ಕೆ ಕಾರಣವಾಗುವ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಒಳಗೊಂಡಿದೆ. ಶಾಸ್ತ್ರಗಳು ಈ 8 ವಿಧದ ಲೈಂಗಿಕ ಸಂಭೋಗಗಳನ್ನು ಉಲ್ಲೇಖಿಸಿವೆ ಮತ್ತು ಅವುಗಳಿಂದ ದೂರವಿರುವುದು, ಬ್ರಹ್ಮಚರ್ಯವನ್ನು ಅನುಸರಿಸುವುದು, ಇವುಗಳನ್ನು ತಪ್ಪಿಸುವವನಿಗೆ ಹಸ್ತಮೈಥುನ ಮಾಡಿಕೊಳ್ಳಬೇಕು ಎನ್ನಿಸುವುದಿಲ್ಲ. ಈ 8 ಕಾರಣಗಳಿಂದ ದೂರವಿರುವುದನ್ನು ಹೊರತುಪಡಿಸಿ ಹಸ್ತಮೈಥುನವನ್ನು ತಪ್ಪಿಸಲು ಬೇರೆ ಯಾವುದೇ ಪರಿಹಾರ ಅಥವಾ ಚಿಕಿತ್ಸೆ ಇಲ್ಲ. ಹಸ್ತಮೈಥುನಕ್ಕೆ ಸಂಬಂಧಿಸಿದಂತೆ ನಾವು ಶಾಂತ ಮತ್ತು ವಿವೇಚನಾಶೀಲ ಮನಸ್ಥಿತಿಯಿಂದ ಕೆಲಸ ಮಾಡಿದರೆ ಮದುವೆಯ ನಂತರ ಸಂತೋಷ ಮತ್ತು ತೃಪ್ತಿಯನ್ನು ಪಡೆಯಲು ಮತ್ತು ಆರೋಗ್ಯಕರ ಆಕಾರ ಮತ್ತು ಒಳ್ಳೆಯ ಮಕ್ಕಳನ್ನು ಪಡೆಯಲು ಪ್ರಕೃತಿ ನೀಡಿದ ಶಕ್ತಿಯನ್ನು ಬಳಸಬೇಕು ಎಂದು ಪರಿಗಣಿಸಬೇಕು. ಒಂದು ನಿಮಿಷದ ನಕಲಿ ಆನಂದವನ್ನು ಪಡೆಯಲು ಕೊಳಕು ಮತ್ತು ಅಸಹ್ಯಕರ ಆಟಗಳ ಮೂಲಕ ಅದನ್ನು ನಾಶ ಮಾಡುವುದು ಒಬ್ಬರ ಸ್ವಂತ ಕಾಲಿಗೆ ಕೊಡಲಿಯ ಏಟು ಹಾಕುವುದು, ಒಬ್ಬರ ಭವಿಷ್ಯದ ಜೀವನವನ್ನು ದುಃಖ, ರೋಗಗ್ರಸ್ತ ಮತ್ತು ದುರ್ಬಲಗೊಳಿಸುವುದು. ಸ್ನೇಹಿತರೆ, ಹಸ್ತಮೈಥುನವನ್ನು ತೊರೆಯಲು ಯಾವುದೇ ರೀತಿಯ ಔಷಧಗಳು ಇಲ್ಲ. ಅದನ್ನು ನಮ್ಮ ಗಟ್ಟಿ ಮನಸ್ಸಿನಿಂದಲೇ ತೊರೆಯಬೇಕು. ಇನ್ನು ಉಳಿದ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅತಿ ಶೀಘ್ರದಲ್ಲಿ ರೋಗಗಳು ಮತ್ತು ಅವುಗಳಿಗೆ ಇರುವ ಆಯುರ್ವೇದ ಚಿಕಿತ್ಸೆಗಳನ್ನು ಪಾರ್ಟ್ 2 ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.